Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಒಂದು ಜಾಬ್ ರಿಲೇಟೆಡ್. ಯಾವ ಜಾಬು, ಏನು ಎತ್ತ ಅಂತ ತಿಳ್ಕೊಂಬರೋಣ ಬನ್ನಿ. ಡಿ ಎಮ್ ಆರ್ ಸಿ ಮೆಟ್ರೋದಲ್ಲಿ ಬಂದ್ಬಿಟ್ಟು ಉದ್ಯೋಗ ಅವಕಾಶ ಇದೆ. ಇದರಲ್ಲಿ ಯಾವುದೇ ರೀತಿಯ ಪರೀಕ್ಷೆ ಇರುವುದಿಲ್ಲ. ಎಲ್ಲಿ ಆಯ್ಕೆ ಮಾಡಬೇಕು, ಏನು ಎತ್ತ ಅಂತ ತಿಳ್ಕೊಂಬರೋಣ ಬನ್ನಿ. ಮೇಲ್ವಿಚಾರಕ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಸಕ್ತಿ ಉಳ್ಳವರಿಗೆ ಅಪ್ಲಿಕೇಶನ್ನ ಹಾಕ್ಬೋದು. ಎಲ್ಲಪ್ಪ ಅಪ್ಲಿಕೇಶನ್ ಹಾಕಬೇಕಂದ್ರೆ ಆಫ್ಲೈನ್ಗಳ ಆಫ್ಲೈನಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ದಿನಾಂಕ ಬಂದುಬಿಟ್ಟು ಕೊನೆಯ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಎರಡೇ ಎರಡು ಹುದ್ದೆಗಳು. ವಯೋಮಿತಿ ಬಂದ್ಬಿಟ್ಟು ಐವತ್ತೈದರಿಂದ ಅರವತ್ತೆರಡು ವರ್ಷ ಆಗಿರಬೇಕಾಗತ್ತೆ. ಸೂಪರ್ವೈಸರ್ ಹುದ್ದೆಗಳಿಗೆ ಬಂದುಬಿಟ್ಟು ಮಾನ್ಯತೆ ಪಡೆದ ವಿಶ್ವವಿದ್ಯಾನಿಲಯದಿಂದ ಅಥವಾ ಕಾಲೇಜಿನಿಂದ ಸಿವಿಲ್ ಇಂಜಿನಿಯರಿಂಗ್ ಆಗಿರಬೇಕಾಗತ್ತೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗು ಇಲ್ಲಾಂದರೆ ಇಂಜಿನಿಯರ್ಗಳಲ್ಲಿ ಡಿಪ್ಲೊಮಾವನ್ನು ಪೂರ್ಣಗೊಳಿಸಿರಬೇಕಾಗಿರುತ್ತೆ. ಅರ್ಜಿ ಸಲ್ಲಿಸೋದು ಹೆಂಗಪ್ಪ ಅಂತಂದರೆ ಡಿ ಎಮ್ ಆರ್ ಸಿ ಯ ಅಧಿಕೃತ ವೆಬ್ಸೈಟ್ ವೆಬ್ಸೈಟ್ ಲಿಂಕ್ ಬಂದುಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಇದು ಮಾಡು ಸರ್ಚ್ ಮಾಡ್ಬೋದು. ಆಯ್ಕೆ ವಿಧಾನ ಹೆಂಗಿರುತ್ತೆ ಅಂದರೆ ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತದೆ. ಶಾರ್ಟ್ ಲಿಸ್ಟ್ಗಳ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅಭ್ಯರ್ಥಿ ಪಟ್ಟಿ ಬಂದ್ಬಿಟ್ಟು ಏಪ್ರಿಲ್ ಎರಡರ ಎರಡನೇ ವಾರದಲ್ಲಿ ಡಿ ಎಮ್ ಆರ್ ಸಿ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಸಂದರ್ಶನದ ಬಂದ್ಬಿಟ್ಟು ಮೂರನೇ ವಾರದಲ್ಲಿ ನವದೆಹಲಿಯ ಬಾರಕಾಂಬ ಬಾರಕಾಂಬ ರಸ್ತೆಯಲ್ಲಿರುವ ಮೆಟ್ರೋ ಭವನದಲ್ಲಿ ನಡೆಸಬ ನಡೆಸಲಾಗುವುದು. ವೇತನ ಶ್ರೇಣಿ ಎಷ್ಟಪ್ಪ ಅಂದರೆ ಅರವತ್ತಾರು ಸಾವಿರ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ friends. Thank you for watching.